ನಿಮ್ಮ ಪ್ರೇಮಿ ಇರಬಹುದು ಅಥವಾ ನಿಮ್ಮ ಹುಡುಗ, ನಿಮ್ಮ ಹುಡುಗಿ, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಯಾವುದೇ ಥರದ ರಿಲೇಷನ್ಶಿಪ್ ಇರಬಹುದು. ಈ ಸಮಯದಲ್ಲಿ ನಿಮ್ಮವರು ಏನು ಅಂದ್ಕೊಳ್ತಾ ಇದ್ದಾರೆ, ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರಾ? ಅಂದರೆ ಇಲ್ಲಿ ಸಪರೇಷನ್ ಇರ್ಬೋದು, ಬ್ರೇಕಪ್ ಆಗಿರಬಹುದು, ಅಥವಾ ನೀವಿಬ್ಬರು ಒಟ್ಟಿಗೆ ಇದ್ರೂ ನಿಮ್ಮ ಪ್ರೀತಿ ಮೊದಲಿನ ಥರ ಇಲ್ಲ, ಆ ಬಾಂಧವ್ಯ, ಒಡನಾಟ ಎಲ್ಲವೂ ಚೇಂಜ್ ಆಗಿರುತ್ತೆ. ಈ ಸಂದರ್ಭದಲ್ಲಿ ನಿಮಗೆ ನಿಮ್ಮ ವ್ಯಕ್ತಿ ಏನು ಹೇಳ್ತಾ ಇದ್ದಾರೆ, ಅವರು ಏನು ಆಲೋಚನೆ ಮಾಡ್ತಾ ಇದ್ದಾರೆ, ನಿಮ್ಮ ಲೈಫಲ್ಲಿ ಅವರು ಪುನಃ ನಿಮ್ಮ ಪ್ರೀತಿ ಮೊದಲಿನ ಥರ ಆಗುತ್ತಾ, ಮೊದಲಿನ ರೀತಿ ನೀವು ನಿಮ್ಮ ವ್ಯಕ್ತಿಯಿಂದ ಪ್ರೀತಿಯನ್ನು ಬಯಸ್ಬೋದಾ, ಅವರು ನಿಮ್ಮ ಲೈಫಲ್ಲಿ ಇರ್ತಾರಾ, ಆ ಪ್ರೀತಿ ಆ ಸಂತೋಷ ಪುನಃ ನಿಮಗೆ ಸಿಗುತ್ತಾ ಅನ್ನೋದು ನೋಡುವ. ಈ ವಿಡಿಯೋದ ಅಗತ್ಯ ಏನು ಅಷ್ಟಕ್ಕೂ ಅಂದರೆ, ಕೆಲವೊಂದು ಸಲ ನಾವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ತೇವೆ, ನಿಮ್ಮ ವ್ಯಕ್ತಿ ಯಾವ ಪರಿಸ್ಥಿತಿಯಲ್ಲಿರ್ತಾರೆ ಅಂತ ಗೊತ್ತಿಲ್ಲ, ಅವರು ರಿಟರ್ನ್ ನಿಮ್ಮ ಲೈಫಲ್ಲಿ ಬರ್ತಾರಾ ಇಲ್ವಾ ಅಂತ ಗೊತ್ತಿರಲ್ಲ. ಕೆಲವರು ಬರ್ತಾರೆ, ಕೆಲವರು ಬರಲ್ಲ. ನೀವು ತುಂಬ ನೊಂದ್ಕೊಳ್ತಾ ಇರ್ತೀರ, ನಿಮಗೆ ಏನು ಸ್ಟೆಪ್ ತಗೊಳ್ಬೇಕು, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಇಲ್ಲಿ ಒಂದು ನಿಮಗೆ ಕ್ಲಾರಿಟಿ ಸಿಗುತ್ತೆ ನಿಮ್ಮ ಪ್ರೀತಿಯ ಬಗ್ಗೆ. ಕಣ್ಣೀರು ಹಾಕುವ ಬದಲು ಕೆಲವೊಂದು ತಂತ್ರಗಳನ್ನು ಮಾಡ್ಬೋದು ಅಥವಾ ಮೆಡಿಟೇಷನನ್ನು ಮಾಡ್ಬೋದು. ಏನು ಮಾಡಿದರೆ ನಿಮಗೆ ಇಲ್ಲಿ ಒಂದು ಉತ್ತರ ಸಿಗುತ್ತೆ ಅನ್ನೋದು ಕೂಡ ನಾನು ಹೇಳ್ತೇನೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವವಾದ Koragajja, ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗಲಿ, ಹಾಗೆಯೇ ಆ ಪ್ರೀತಿ ಶಾಶ್ವತವಾಗಿರಲಿ, ನಿಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ಅಡೆತಡೆಗಳು ದೂರ ಆಗಲಿ, ನಿಮ್ಮ ಪ್ರೀತಿ ನೆಕ್ಸ್ಟ್ ಲೆವೆಲ್ಗೆ ಹೋಗಲಿ ಅಂತ ನಾನು ಕೂಡ ನನ್ನ ಆರಾಧ್ಯ ದೇವವಾದ Koragajja ನನ್ನು ಪ್ರಾರ್ಥಿಸುತ್ತೇನೆ. ಇಲ್ಲಿ ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರ ಅನ್ನು ನೆನ್ಪು ಮಾಡಿಕೊಂಡು ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನ್ಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿ ಈ ವಿಡಿಯೋ ನೋಡಿ. ಅಂದರೆ ಇಲ್ಲಿ ನಿಮಗೆ ವಿಡಿಯೋ ನೋಡ್ತಾ ಇರುವಾಗ ಗೊತ್ತಾಗುತ್ತೆ, ಇದು ನನಗೇನೆ ಹೇಳ್ತಾ ಇರೋದು, ಹೌದು ನಮ್ಮ ಲೈಫಲ್ಲಿ ಹೀಗೆ ಆಗ್ತಾ ಉಂಟು, ಹೀಗೆ ಈ ಥರ ಆಗ್ತಾ ಉಂಟು ಹೌದು ಅಂತ. ಸೊ ಅದಕ್ಕೋಸ್ಕರ ಪ್ರಾರ್ಥನೆಯನ್ನು ಮಾಡಿ ಅಂತ ಹೇಳ್ತಾ ಇದ್ದೇನೆ. ಇಲ್ಲಿ ಈ ಪ್ರೀತಿಯಲ್ಲಿ ತುಂಬ ಕನ್ಫ್ಯೂಷನ್ ಉಂಟು, ಕ್ಲಾರಿಟಿ ಅನ್ನೋದು ಇಲ್ಲ. ಇಲ್ಲಿ ನಿಮ್ಮವರು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಪ್ರೇಮಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ಅವರು ಕೆಲವೊಂದು ವಿಷಯಗಳನ್ನು ಮುಚ್ಚಿಟ್ಟಿದ್ದಾರೆ.
ಅದು ಕೂಡ ಒಂದು ಮೇನ್ ಮ್ಯಾಟರ್ ಆಗಿ ಇಲ್ಲಿ ಕಾಡ್ತಾ ಉಂಟು. ಕೆಲವೊಂದನ್ನು ಅವರು ಹೇಳಲಿಲ್ಲ, ಹೇಳಬೇಕಿತ್ತು, ಆದರೆ ಮುಚ್ಚುಮರೆ ಮಾಡಿದ್ದಾರೆ. ಅದರಿಂದ ಕೆಲವೊಂದು ಸಲ ಅವರಿಗೇನೋ ಫೀಲ್ ಆಗುತ್ತೆ, ನಾನು ಹೇಳಬೇಕಿತ್ತು ಅಂತ. ಕೆಲವೊಂದು ಅವರು ಮಾಡಿದ ತಪ್ಪು ಅವರಿಗೆ ಈಗ ಕಾಡ್ತಾ ಉಂಟು. ಹೇಗಾದರೂ ನಿಮ್ಮನ್ನು ನಾನು ಪಡಿಬೇಕು, ನಿಮ್ಮ ಜೊತೆ ಸಂತೋಷವಾಗಿರಬೇಕು ಅಂತ ನಿಮ್ಮವರು ಅಂದ್ಕೊಳ್ತಾ ಇದ್ದಾರೆ. ಹಾಗೆಯೇ ನೀವು ಖುಷಿಯಾಗಿರಲಿಕ್ಕೆ ಏನು ಮಾಡಬೇಕು, ಯಾವ ರೀತಿ ನಿಮ್ಮನ್ನು ನಾನು ರಿಟರ್ನ್ ಲೈಫಲ್ಲಿ ಪಡ್ಕೊಳ್ಬೇಕು, ರೀಕನೆಕ್ಟ್ ಆಗಬೇಕು. ಇಲ್ಲಿ ನೋಡಿ, ಕೆಲವರು ಸಂಬಂಧದಲ್ಲಿ ಒಟ್ಟಿಗೆ ಇದ್ರೂ ಕೂಡ, ಪ್ರೀತಿ ಮಾಡ್ತಾ ಇದ್ರೂ ಸೊ ಸ್ವಲ್ಪ ಗ್ಯಾಪ್ ಆಗಿದೆ, ಮುಂಚೆ ಇದ್ದಂತಹ ಒಡನಾಟ ಇಲ್ಲ. ಹೀಗಿರುವಾಗ ಒಮ್ಮೆಲೆ ಇಲ್ಲಿ ನೀವು ಅವರಿಗೆ ತುಂಬ ಪ್ರೀತಿಯನ್ನು ತೋರಿಸ್ತಾ ಇರ್ಬೋದು. ವಿಡಿಯೋ ನೋಡ್ತಾ ಇರುವವರು ಅವರು ನಿಮ್ಮನ್ನು ತುಂಬ ನೆಗ್ಲೆಕ್ಟ್ ಮಾಡ್ತಾ ಇರಬಹುದು. ಆದರೆ ಇವಾಗ ಅವರಿಗೆ ನೀವು ಬೇಕು, ನಿಮ್ಮ ಪ್ರೀತಿ ವ್ಯಾಲ್ಯೂ ಏನಂತ ಅರ್ಥ ಆಗಿದೆ ಇಲ್ಲಿ ಕೆಲವರಿಗೆ. ಕೆಲವರನ್ನು ನೀವಿಲ್ಲಿ ಬ್ಲಾಕ್ ಮಾಡಿರ್ಬೋದು ಅಥವಾ ಅವರೇ ನಿಮ್ಮನ್ನು ಬ್ಲಾಕ್ ಮಾಡಿರಬಹುದು. ಅಂದರೆ ಇಲ್ಲಿ ಏನಾಗಿದೆ ಅಂದರೆ, ನಿಮಗೆ ನೀವು ಅವರನ್ನು ಎಷ್ಟೇ ಒಂದು ರೀತಿ ಮನಸ್ಸನ್ನು ಅವರದ್ದು ಬದಲಾಯಿಸಲಿಕ್ಕೆ ಟ್ರೈ ಮಾಡಿದ್ರು ಅವರು ಬದಲಾಗಿಲ್ಲ. ನಿಮಗೆ ತುಂಬ ಸಲ ಅವಮಾನ ಮಾಡಿದ್ದಾರೆ, ಮನಸ್ಸಿಗೆ ನೋವು ಕೊಟ್ಟಿದ್ದಾರೆ, ತುಂಬ ಅಲಿಸಿದ್ದಾರೆ ನಿಮ್ಮನ್ನು ಜೀವನದಲ್ಲಿ, ತುಂಬ ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಕೆಲವೊಂದು ಅನುಮಾನದ ಮಾತುಗಳನ್ನು ಕೂಡ ಅವರು ಹೇಳಿದ್ದಾರೆ. ಇದರಿಂದಾಗಿ ನಿಮಗೆ ತುಂಬ ಬೇಸರ ಆಗಿದೆ. ಹಾಗಾಗಿ ಸಡನ್ನಾಗಿ ನಿಮ್ಮ ವ್ಯಕ್ತಿ ಚೇಂಜ್ ಆದ್ರೂ ನೀವು ಅದು ನಂಬಲಿಕ್ಕೆ ರೆಡಿ ಇಲ್ಲ. ಹಾಗಾಗಿ ಇಲ್ಲಿ ಅವರಿಗೆ ಅನಿಸ್ತಾ ಉಂಟು, ನಿಮ್ಮವರಿಗೆ ಹೇಗೆ ನಾನು ಖುಷಿ ಪಡಿಸಲಿ, ಯಾವ ರೀತಿ ನನ್ನ ನಮ್ಮವರನ್ನು ನಾನು ನಂಬಿಸಲಿ ಅಂತ. ಅದು ಕೂಡ ಒಂದು ಇಲ್ಲಿ ವಿಷಯ ಆಗ್ತಾ ಉಂಟು. ಇಲ್ಲಿ ಇನ್ನೊಂದು ಹೇಳೋದಾದರೆ, ನೀವು ಫಸ್ಟ್ ನೋಡಿ ತುಂಬ ಪ್ರೀತಿ ತೋರಿಸ್ತಾ ಇದ್ರಿ ವಿಪರೀತ ಆಗಿ, ಅವರಿಗಿಂತ ಜಾಸ್ತಿ ನೀವೇ ಅವರನ್ನು ಹಚ್ಕೊಳ್ತಾ ಇದ್ರಿ, ತುಂಬ ಪ್ರೊಸೆಸಿವ್ ಆಗಿ ಪ್ರೀತಿ ಮಾಡ್ತಾ ಇದ್ರಿ. ತುಂಬ ಒಂದು ದಿವಸಕ್ಕೆ ಹ ಇಪ್ಪತ್ತು ಬಾರಿ ಮೂವತ್ತು ಬಾರಿ ನೀವೇ ಕಾಲ್ ಮಾಡ್ತಾ ಇದ್ರಿ. ಅವರು ಅಷ್ಟಾಗಿ ಏನು ನಿಮ್ಮ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ನೀವು ಮಾಡಿದರೆ ಓಕೆ ಚೆನ್ನಾಗಿ, ನೀವು ಮೀಟ್ ಮಾಡಿ ಅಂದರೆ ಓಕೆ ಮೀಟ್ ಮಾಡ್ತಾಯಿದ್ರು. ಸೊ ಈ ಥರ ಎಲ್ಲ ಇರುವಾಗ ಅವರಾಗಿ ಏನು ಅಷ್ಟು ನಿಮ್ಮ ಬಗ್ಗೆ ಕೇರ್ ಇರ್ಬೋದು, ಪ್ರೀತಿ ಇರ್ಬೋದು ತೋರಿಸ್ತಾ ಇರಲಿಲ್ಲ. ಹಾಗಾಗಿ ಇಲ್ಲಿ ಪದೇ ಪದೇ ನಿಮಗೆ ಅವರಿಂದ ನೋವಾಗ್ತಾ ಬಂತು. ಹಾಗಾಗಿ ನಿಮ್ಮ ಮನಸ್ಸಲ್ಲಿ ಕೂಡ ಒಂದು ರೀತಿ ತುಂಬ ಬೇಸರ ಆಗಿದೆ. ಸೊ ಹಾಗಾಗಿ ನಿಮ್ಮ ಮನಸ್ಸು ಕೂಡ ಸ್ವಲ್ಪ ಇಲ್ಲಿ ಮುಂಚಿನ ಥರ ಮುಂಚಿನಷ್ಟು ನೀವಿಲ್ಲಿ ಅವರನ್ನು ಈಗ ಪ್ರೀತಿ ಮಾಡುವ ಮನಸ್ಥಿತಿಯಲ್ಲಿಲ್ಲ. ಪದೇ ಪದೇ ಒಂದು ಹೃದಯಕ್ಕೆ ನೋವಾದರೆ ಅದನ್ನು ಸಹಿಸ್ಕೊಳ್ಳಿಕ್ಕೂ ಆಗಲ್ಲ. ಅದು ಪ್ರೀತಿ ಮಾಡಿದವರಿಗೆ ಮಾತ್ರ ಗೊತ್ತಿರುತ್ತೆ. ಪದೇ ಪದೇ ನಿಮ್ಮವರು ನಿಮಗೆ ಮನಸ್ಸಿಗೆ ನೋವು ಮಾಡ್ತಾ ಇದ್ರೆ ನೀವು ಹೇಗೆ ಸಹಿಸ್ಕೊಳ್ತೀರಲ್ಲ. ಸೊ ಹಾಗಾಗಿ ಇಲ್ಲಿ ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬಂದ್ರು, ಅವರು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಪ್ರೀತಿ ಕೊಡಬೇಕು ಅಂತ ಬಂದ್ರು ಇಲ್ಲಿ ನಿಮ್ಮ ಮನಸ್ಸು ಮೊದಲಿನ ಥರ ಇಲ್ಲ, ತುಂಬ ನೊಂದಿದ್ದೀರಾ. ಹಾಗಾಗಿ ನೀವು ಹೇಗೆ ರಿಸೀವ್ ಮಾಡ್ತೀರಾ ಅವರನ್ನು, ಅವರ ಪ್ರೀತಿಯನ್ನು ಅಂತ ತುಂಬ ಅವರು ಡೌಟ್ ಮಾಡ್ತಾ ಇದ್ದಾರೆ. ಹಾಗೆಯೇ ಯಾವ ರೀತಿ ನಾನು ಇವರನ್ನು ಅಂದರೆ ನಂಬಿಸಲಿ ಅನ್ನೋದು ಕೂಡ ಅವರ ಮನಸ್ಸಿನಲ್ಲಿ ಎಟ್ ಪ್ರೆಸೆಂಟ್ ಬರ್ತಾ ಉಂಟು.
ನೋಡಿ, ಕೆಲವು ನೋಡಿ ಅವರು ನಿಮಗೆ ಮನಸ್ಸಿಗೆ ನೋವು ಕೊಟ್ಟು ಹೋಗಿದ್ದಾರೆ. ಹೀಗಾಗಿ ಎಲ್ಲಿ ಪುನಃ ಅವರು ನಿಮ್ಮ ಲೈಫಲ್ಲಿ ಬಂದರೆ ಅಥವಾ ನಿಮ್ಗೆ ಏನಾದರೂ ಹೇಳಿದರೆ ಎಲ್ಲಿ ನಂಬಲ್ವಾ, ಎಲ್ಲಿ ಪುನಃ ನೀವು ಸಂಪೂರ್ಣವಾಗಿ ದೂರ ಆಗ್ತೀರಾ ಅನ್ನುವ ಭಯ ಕೂಡ ಉಂಟು. ಎಲ್ಲದಕ್ಕೂ ಅಂದರೆ ನಿಮಗೆ ತುಂಬ ನೋವು ಕೊಟ್ಟಿದ್ದಾರೆ, ಹೀಗಾಗಿ ಅವರಿಗೆ ಆ ಥರ ಫೀಲ್ ಆಗ್ತಾ ಉಂಟು. ಎಲ್ಲಿ ನೀವು ಅವರ ಮನಸ್ಸಿಗೆ ನೋವು ಮಾಡ್ತೀರಾ, ಏನಾದರೂ ಎರಡು ಮಾತನಾಡಿದರೆ ಇಲ್ಲಿ ಏನಾದರೂ ಆದರೆ ಅನ್ನೋದು ಕೂಡ ಗೊತ್ತುಂಟು. ಹಾಗಾಗಿ ಇಲ್ಲಿ ಒಂದು ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ, ಯಾವ ರೀತಿ ನಿಮ್ಮನ್ನು ನಂಬಿಸಲಿ, ಯಾವ ರೀತಿ ರೀಕನೆಕ್ಟ್ ಆಗಲಿ, ಯಾವ ರೀತಿ ಹಿಂದೆ ಯಾವ ರೀತಿ ನಮ್ಮಿಬ್ಬರ ರಿಲೇಷನ್ಶಿಪ್ಪು ಪ್ರೀತಿ ಇತ್ತು ಅದೇ ರೀತಿ ಇರಬೇಕು ಅಂತ ಅವ್ರು ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ. ಇಲ್ಲಿ ನಿಮ್ಮ ವ್ಯಕ್ತಿ ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ ಅಂದರೆ ಎಲ್ಲಿ ನೀವು ಚೇಂಜ್ ಆಗಿದ್ದೀರಾ, ಎಲ್ಲಿ ನಾನು ಹೇಳೋ ಮಾತನ್ನು ನಂಬಲ್ವಾ ಅಂತ ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮನ್ನು ಹೇಗೆ ಖುಷಿಪಡಿಸುವುದು, ನಿಮ್ಮನ್ನು ಯಾವ ರೀತಿ ಅವರು ಪುನಃ ಅಂದರೆ ಈ ಪ್ರೀತಿ ಮೊದಲಿನ ಥರ ಆಗುವ ಥರ ಮಾಡ್ಕೊಳ್ಳೋದು, ಆ ಥರ ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ. ಎಲ್ಲಿ ನೀವು ಅವರನ್ನು ತಿರಸ್ಕರಿಸಿದ್ರೆ, ಎಲ್ಲಿ ಅವರು ನಿಮ್ಮ ನೀವು ಅವರನ್ನು ಅವಾಯ್ಡ್ ಮಾಡ್ತೀರಾ ಅಂತ. ಅಂದರೆ ಅವರು ನೋಡಿ ನಿಮ್ಮ ಜೊತೆ ಆ ಥರ ನಡ್ಕೊಂಡಿದ್ರು, ನಿಮ್ಮ ಮನಸ್ಸಿಗೆ ತುಂಬ ನೋವು ಕೊಟ್ಟಿದ್ರು, ಸೊ ಅದೇ ಥರ ನೀವು ಮಾಡ್ತೀರಾ ಅಂತ ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ರೀಕನೆಕ್ಟ್ ಅಂತೂ ಆಗೇ ಆಗುತ್ತೆ. ಇಲ್ಲಿ ಅವರಿಗೆ ತುಂಬ ಭಯ ಆಗ್ತಾ ಉಂಟು. ಈಗ ಮುಂಚೆ ನೀವು ನೋಡಿ ಎಷ್ಟು ಕಣ್ಣೀರು ಹಾಕಿದ್ದೀರಿ, ಅವರೆಷ್ಟು ನಿಮಗೆ ಅವಮಾನ ಮಾಡಿದ್ದಾರೆ, ಎಲ್ಲನೂ ನಿಮಗೆ ಗೊತ್ತುಂಟು. ಹಾಗಾಗಿ ಇಲ್ಲಿ ಅದೊಂದು ನೆಗೆಟಿವ್ ವೈಬ್ರೇಷನ್ ಅನ್ನೋದು ಅವರಿಗೆ ಕಾಡ್ತಾ ಉಂಟು. ಅಂದರೆ ಎಲ್ಲಿ ರಿಜೆಕ್ಟ್ ಮಾಡ್ತಾರೆ ಇವರು, ಎಲ್ಲಿ ನನ್ನ ಮನಸ್ಸಿಗೆ ನೋವು ಮಾಡ್ತಾರೆ, ನಾನು ತುಂಬ ನೋವು ಕೊಟ್ಬಿಟ್ಟಿದ್ದೆ ಇವರ ಮನಸ್ಸಿಗೆ, ಅದೇ ನನಗೆ ರಿವರ್ಸ್ ಆಗುತ್ತಾ ಅಂತ ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಒಂದು ಕ್ಲಾರಿಫೈ ಮಾಡಬೇಕು ಅಂದರೆ ಇಲ್ಲಿ ಅವರು ಸಂಪೂರ್ಣವಾಗಿ ಚೇಂಜ್ ಆಗಿದ್ದಾರೆ ಇವಾಗ. ಅಂದರೆ ಅವರು ತುಂಬ ನಿಮ್ಮ ಬಗ್ಗೆ ಒಂದು ರೀತಿಯ ಪಾಸಿಟಿವ್ ಮನೋಭಾವನೆಯನ್ನು ಇಟ್ಕೊಂಡಿದ್ದಾರೆ, ಪಾಸಿಟಿವ್ ಪ್ರೀತಿ ಉಂಟು. ಸೊ ಒಂದು ಪ್ರೀತಿಯಲ್ಲಿ ಒಂದು ಹೊಸ ಅಧ್ಯಾಯವನ್ನು ಆರಂಭ ಮಾಡಬೇಕು. ಇಷ್ಟು ತನಕ ನಾನು ಇವರಿಗೆ ನೋವು ಕೊಟ್ಟದ್ದು ಸಾಕು, ಇವರನ್ನು ಕೂಗಿಸಿದ್ದು ಸಾಕು. ಇವಾಗ ನೋಡಿ ಅವರಿಗೆ ನಿಮ್ಮ ವ್ಯಾಲ್ಯೂ ಏನಂತ ಗೊತ್ತಾಗಿದೆ, ಎಲ್ಲ ಸರಿಯಾಗಬೇಕು, ನಾನೇ ಎಲ್ಲ ಈ ರಿಲೇಷನ್ಶಿಪ್ಪಲ್ಲಿ ತುಂಬ ನೋವು ಕೊಟ್ಬಿಟ್ಟೆ ಅಂತ ಅವರಿಗೆ ಮನಸ್ಸಿಗೆ ಅರ್ಥ ಆಗಿದೆ. ಹಾಗಾಗಿ ಹೇಗಾದರೂ ಈ ರಿಲೇಷನ್ಶಿಪ್ಪನ್ನು ಸರಿ ಮಾಡಬೇಕು, ಫಸ್ಟ್ ಆಫ್ ಆಲ್ ನಿಮ್ಮನ್ನು ಖುಷಿಯಾಗಿರಲಿಕ್ಕೆ ಟ್ರೈ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ನೋಡಿ, ಅವರು ತುಂಬ ಚೇಂಜ್ ಆಗಿದ್ದಾರೆ, ಪಾಸಿಟಿವ್ ಆಗಿದ್ದಾರೆ. ಹಾಗೆಯೇ ನಿಮಗೆ ನೋವು ಕೊಟ್ಟದಕ್ಕೆ ಇನ್ಮೇಲೆ ಆ ಥರ ನೋವು ಕೊಡಬಾರ್ದು, ಈ ಪ್ರೀತಿಯಲ್ಲಿ ನಾನು ಚೆನ್ನಾಗಿ ನೋಡ್ಕೊಳ್ಬೇಕು, ಈ ಪ್ರೀತಿಯಲ್ಲಿ ನಾನು ಹಂಡ್ರೆಡ್ ಪರ್ಸೆಂಟ್ ನ್ಯಾಯ ಕೊಡ್ ಕೊಡಬೇಕು ಅವರಿಗೆ ಅಂತ ಅವರ ಮನಸ್ಸಿಗೆ ಬಂದಿದೆ. ಹಾಗಾಗಿ ಅವರು ತುಂಬ ನಿಮಗೋಸ್ಕರ ಅಂದರೆ ಒಂದು ರೀತಿ ಫೀಲ್ ಅಪ್ ಮಾಡ್ಕೊಳ್ತಾ ಇದ್ದಾರೆ. ಖಂಡಿತವಾಗಿಯೂ ಅವರು ನಿಮಗೆ ಮೋಸ ಮಾಡುವ ಉದ್ದೇಶ ಇಲ್ಲ. ಅಂದರೆ ಅವರು ಮಾಡಿದ ತಪ್ಪನ್ನು ಅವರು ತಿದ್ಕೊಂಡಿದ್ದಾರೆ. ಒಂದು ಚಾನ್ಸ್ ಬೇಕು, ನಾನು ಹಿಂದೆ ಹೇಗಿದ್ದೆ ಅದೇ ಥರ ಇವರನ್ನು ಪ್ರೀತಿ ಮಾಡಬೇಕು, ಈ ಪ್ರೀತಿಯಲ್ಲಿ ಇವರಿಗೆ ಇನ್ಮೇಲೆ ನೋವು ಕೊಡಬಾರ್ದು ಅಂತ ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ಇಲ್ಲಿ ನೀವು ಒಂದು ರೀತಿಯಲ್ಲಿ ಪಾಸಿಟಿವ್ ಸ್ಟೆಪ್ಪನ್ನು ತಗೊಳ್ಬೋದು, ನಿಮ್ಮವರನ್ನು ನಂಬಿ. ಅದು ನಿಮ್ಮ ಹುಡುಗ ಇರ್ಬೋದು ಅಥವಾ ಹುಡುಗಿ ಇರಬಹುದು.
ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ, ಇದು ಜನರಲ್ ಆಗಿರುತ್ತೆ. ಪ್ರಾರ್ಥನೆಯನ್ನು ಮಾಡಿರ್ತೀರಾ, ಪ್ರಾರ್ಥನೆಯನ್ನು ಮಾಡಿದ್ರಿಂದಾಗಿ ನಿಮಗೆ ಮನಸ್ಸಿಗೆ ಬರುತ್ತೆ, ಹೌದು ಇದು ನನಗೆ ಅನ್ವಯ ಆಗುತ್ತೆ, ಹೌದು ನಮ್ಮ ಲೈಫ್ ಹೀಗೇನೆ ಈ ಥರ ಆಗ್ತಾ ಉಂಟು ಅಂತ. ಅದರ ಮೇಲೆ ನೀವು ಇದನ್ನು ಕನ್ಸಿಡರ್ ಮಾಡಿ. ಹಾಗೆಯೇ ನಿಮ್ಮ ಪ್ರೀತಿ ಸಕ್ಸಸ್ ಆಗಲಿ, ನಿಮ್ಮ ಪ್ರೀತಿಯಲ್ಲಿರುವಂಥ ಸಮಸ್ಯೆ ದೂರ ಆಗಲಿ, ನಿಮ್ಮನ್ನು ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಲಿ ಅಂತ ನಾನು ಕೂಡ ನನ್ನ ಪ್ರೇಯರ್ ಟೈಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.